ಇದರಲ್ಲಿ ದೊಡ್ಡದಾಗಿ ದುಷ್ಪರಿಣಾಮ ಬೀರುತ್ತಿರುವಂಥದ್ದು ಏನಂತ ಹೇಳಿದ್ರೆ, ಒಂದು ಒಂದು ಕೊಡಗಿನ ಬಗ್ಗೆ ಇರುವಂಥ ಭಾವನೆ ಕೆಟ್ಟ ದೃಷ್ಟಿಗೆ ಬರುವ ರೀತಿಯಲ್ಲಿ ಆಗಿದೆ. ಅದು ಯಾಕೆ ಅಂತ ಹೇಳಿದ್ರೆ, ಕೆಲವು ಸಲ ಹಲವಾರು ಘಟನೆಗಳು ಸಹ ನಾವು ಗಡಿದು ಅಥವಾ ಕೆಟ್ಟ ರೀತಿಯಲ್ಲಿ ಬಿಂಬಿತವಾಗಿರುವಂಥದ್ದು ಸಹ ಗಮನಿಸ್ಬೋದು. ಯಾಕೆಂದರೆ ಯಾರು ಬರ್ತಾ ಇದ್ದಾರೆ ಅಂತ ಹೇಳೋದನ್ನು ನಾವು ಗಮನಿಸ್ತಾ ಇಲ್ಲ. ಈಗ ನಾನೇ ಸಾಕಷ್ಟು ಬಾರಿ ಕೆಲವ್ರನ್ನ ಆ ಉದ್ಯಮ ನಡೆಸ್ತಿರುವವ್ರನ್ನ ವಿಚಾರಿಸಿದಾಗ ನಾವು ಗೆಸ್ಟ್ಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಅವ್ರು ಬರುವವರು ಕಾರ್ಡ್ ತಗೊಳ್ತೀವಿ, ಅವ್ರ ಸಂಬಂಧಗಳು ಅವ್ರು ಯಾರಾದರೂ ನಮಗೇನು ಅಂತ ಹೇಳುವ ರೀತಿಯಲ್ಲಿ ಭಾವನೆ ಇರ್ತದೆ.
ಅದು ಒರಿಜಿನಲ್ ಡೂಪ್ಲಿಕೇಟ್ ಅನ್ನೋ ಗೊತ್ತಿರೋದಿಲ್ಲ,
ಕೇಳಕ್ಕೆ ಹೋಗಲ್ಲ, ಚೆಕ್ ಮಾಡೋಕೆ ಹೋಗಲ್ಲ, ಅಷ್ಟು ಅದರ ಅವಶ್ಯಕತೆ ನಮಗಿಲ್ಲ ಅಂತ. ಅವರ ಐಡೆಂಟಿ ಕಾರ್ಡ್ ಇದ್ರೆ ಸಾಕು ನಮಗೆ ಅಷ್ಟೇ, ನಾವು ರೆಕಾರ್ಡ್ ಮಾಡಿ ಇಟ್ಕೊಳ್ತೀವಿ, ಅವ್ರು ಯಾರಾದರೂ ಏನೋ ಕೇಳಕ್ಕೆ ಹೋಗಲ್ಲ, ವೆರಿಫಿಕೇಶನ್ ಮಾಡುವ ಅವಶ್ಯಕತೆ ಇಲ್ಲ ಅಂತ ಹೇಳುವ ರೀತಿಯಲ್ಲಿ ಆಗಿದೆ. ಹಾಗೆ ಒಂದು ಹೋಮ್ ಸ್ಟೇಲಿ ಕೊಲೆಯಾಗಿದ್ದು ಇದೆ, ಬೇರೆ ಬೇರೆ ಚಟುವಟಿಕೆಗಳು, ಕೆಟ್ಟ ರೀತಿಯ ಚಟುವಟಿಕೆಗಳು ನಡೆದಿದ್ದು ಸಹ ನಾವು ಅದನ್ನು ಗಮನಿಸ್ಬೋದು, ಅಥವಾ ಮಾತುಗಳನ್ನು ಅಲ್ಲೊಂದು ಇಲ್ಲೊಂದು ಕೇಳುವಂತ ಇರ್ಬೋದು. ಪ್ರಕರಣ ಅಧಿಕೃತವಾಗಿ ದಾಖಲಾಗಿರುವಂಥದ್ದು ಕಡಿಮೆ ಇರ್ಬೋದು, ಅದೇ ಚರ್ಚೆ ಆಗುವಂಥದ್ದು, ಮಾನ ಮರ್ಯಾದೆ ಹೋಗುತ್ತೆ, ನಮ್ಮ ಹೆಸರು ಹಾಳಾಗುತ್ತೆ ಅಂತ ಕಾರಣಕ್ಕಾಗಿ ಬೇರೆ ಬೇರೆ ಮುಚ್ಚಿ ಹಾಕಿರುವಂಥದ್ದು, ಅಲ್ಲಿಯೇ ಮುಚ್ಚಿ ಹಾಕಿರುವಂಥ ಪ್ರಕರಣಗಳು ಸಹ ನಾವು ಗಮನಿಸ್ಬೋದು.
ಅಲ್ಲಿಂದ ಅಲ್ಲಿಗೆ ಮುಚ್ಚಿ ಹೋಗುತ್ತೆ.
ಹಾಗಾಗಿ ಅದೇನಾಗುತ್ತೆ, ನನಗನ್ನಿಸ್ತದೆ ಗೋವಾ ರೀತಿಯಲ್ಲಿ ಅಥವಾ ಥಾಯ್ಲ್ಯಾಂಡ್ ರೀತಿಯಲ್ಲಿ ಅಥವಾ ಪಟಾಯಿ ರೀತಿಯಲ್ಲಿ ಕೊಡಗಿಗೆ ಹೆಸರು ಬಂದರೆ, ಕೊಡಗಿಗೆ ಇರುವಂತಹ ಸೇನಾ ಪರಂಪರೆಯ ಮೂಲಕ, ಕ್ರೀಡೆಯ ಮೂಲಕ, ಇಲ್ಲಿಯ ಪ ಪರಿಸರದ ಮೂಲಕ, ನಿಸರ್ಗದ ಮೂಲಕ, ಅಥವಾ ಕಾವೇರಿಯ ಉಗಮಸ್ಥಾನ ಅಂತ ಕಾರಣಕ್ಕಾಗಿ, ಅಥವಾ ಇಲ್ಲಿ ಅವರ ಒಳ್ಳೆತನಕ್ಕಾಗಿ ಏನು ಹೆಸರು ಪಡೆದ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಜನತಿಮ್ಮಯ್ಯ ಅಂತ ಅವ್ರು ಹುಟ್ಟಿದ ಊರು ಅಂತ ಹೇಳುವಂಥದ್ದು, ತಲಕಾವೇರಿ ಉಗಮಸ್ಥಾನ ಅಂತ ಹೇಳುವಂಥದ್ದು, ಈ ಎಲ್ಲ ಕಾರಣಗಳಿಗೆ ಏನು ಪ್ರ ಹೆಸರನ್ನು ಪಡ್ಕೊಂಡಿದೆ kodagu, ಅದಕ್ಕೆ ಕಳಂಕ ಆಗುವ ರೀತಿಯಲ್ಲಿ ಪ್ರವಾಸೋದ್ಯಮ ಕಪ್ಪು ಚುಕ್ಕೆಯಾಗಿ ಇರುವಂಥದ್ದನ್ನು ನಾವು ಗಮನಿಸ್ ಅದರಲ್ಲೂ ಒಂದು ಗಮನಿಸ್ಬೋದು.
ಪೂರ್ತಿ ವಿಡಿಯೋ ನೋಡಿ Coorg Buzz YouTube ಚಾನಲ್ನಲ್ಲಿ.